ಮಾಧವ ಮುರಾಹರಿ ದರ್ಶನವಾಣಿ ತೋರೆಯ ದೇವಾ, ದರ್ಶನವಾಣಿ ತೋರೆಯ, ದರ್ಶನವಾಣಿ ತೋರೆಯ ದೇವಾ, ದರ್ಶನವಾಣಿ ತೋರೆಯ. ಪಾಂಡವರೈವರ ಪ್ರಾಣವು ನೀನೋ, ಕೃಷ್ಣ ಶ್ರೀಹರಿ. ಪಾಂಡವರೈವರ ಪ್ರಾಣವು ನೀನೋ ಪರಮಾತ್ಮ, ಪಾಂಡವರೈವರ ಪ್ರಾಣವು ನೀನು, ಪರಮ ದಯಾಕರ ಕೊಡು ಎನಗ ಭಯವ. ಜನಾರ್ದನ, ಪರಮ ದಯಾಕರ ಕೊಡು ಎನಗ ಭಯವ, ಜೀವವು ನೀನೆಂದು ನಂಬಿಹೆವಯ್ಯ. ವಾಸುದೇವ, ಜೀವವು ನೀನೆಂದು ನಂಬಿಹೆವಯ್ಯ, ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ, ದರ್ಶನವಾಣಿ ತೋರೆಯ ದೇವಾ, ದರ್ಶನವಾಣಿ ತೋರೆಯ. ವಾಸುದೇವ, ಅರಣ್ಯವಾಸವ ಆಜ್ಞಾನುಸಾರದಿ ಅರಣ್ಯವಾಸ ಅವರ ಆಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವ. ಕೃಷ್ಣ ಶ್ರೀಹರಿ ಆನಂದದಿ ನಾವು ಕಳೆದೆವು ದೇವ. ಪಾಮರರಾದ ಪಾಂಡವರಿಗೆ ನೀ ಜನಾರ್ದನ, ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವ. ಧರ್ಮದಿ ರಾಜ್ಯವ ದೊರಕಿಸೋ ದೇವ. ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ. ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ. ದರ್ಶನವಾನಿ ತೋರಯ ದೇವಾ, ದರ್ಶನವಾನಿ ತೋರಯ ಕೃಷ್ಣ ಶ್ರೀಹರಿಯೇ. ವಾಸುದೇವ, ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಬಂದು ಬಂದರು ನಮ್ಮ ಕಷ್ಟಗಳೇ ತೀರಲಿಲ್ಲ. ಆದುದರಿಂದ ನಿನ್ನ ದರ್ಶನ ಭಾಗ್ಯವನ್ನು ಪಡೆಯಲು ನಾನೀಗಲೇ ದ್ವಾರಕೆಗೆ ಬರುತ್ತಿರುವನು. ನಮ್ಮನ್ನು ಕಾಪಾಡುವ ಭಾರವು ನಿನ್ನದೇ ಸ್ವಾಮಿ.
ರಾಜಾದಿರಾಜ ರಾಜಮಾರ್ಥಾಂಡ ತೇಜ ಹಸ್ತಿನಾಪುರಾಧೀಶ್ವರ.
ಹರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಹರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಕುರು ಪಾಂಡವರಳು ಸಿದ್ಧತೆ ಗೊಂಡಿಯ ಯುದ್ಧದ ಸುದ್ದಿ ಶೀಘ್ರದರಳುಹೆ. ಕುರು ಪಾಂಡವರಳು ಸಿದ್ಧತೆ ಗಂಡಿಯ ಯುದ್ಧದ ಸುದ್ದಿಯ ಶೀಘ್ರ ದರಳುಹೆ. ಅಂದಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆ ಭರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಆ ಹಲಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗ ಎಸಗಿದನು. ಆ ಹಲಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗ ಎಸಗಿದನು. ಕದೀಮನವನು ಎದೆಗಡದೆ ಮದಕರಿಯಮ್ಮಯ ಕೊಬ್ಬಿಯನ, ಕದೀಮನವನು ಎದೆಗಡದೆ ಮದಕರಿಯಮ್ಮಯ ಕೊಬ್ಬಿಯನು. ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರಾರ್ಭಟವ, ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರಾರ್ಭಟವ. ಕದನದಲ್ಲಿ ಮದವ ಮುರಿವ ನಮ್ಮ ಕ್ರೋಧವನ್ನು ಮೇರಿಸಿಕೊಳ್ಳ, ಕದನದಲ್ಲಿ ಮದವ ಮುರಿವ ನಮ್ಮ ಕ್ರೋಧವನ್ನು ಮೇರಿಸಿಕೊಳ್ಳ. ಹರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಹರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಪಾಂಡವರು ಪಾಂಡವರು ಆ ಪಾಂಡವರಾದರು ಈ ಭೂಮಿಯನ್ನಾಳಲು ಅಸಮರ್ಥರು. ಅವರು ರಾಜ್ಯವನ್ನು ಪಡೆಯಬೇಕಾದರೆ ನಮ್ಮೊಡನೆ ಯುದ್ಧ ಮಾಡಿ ಪಡೆಯಲಿ. ಅರ್ಜುನ, ನನಗಿಂತ ಮೊದಲೇ ದ್ವಾರಕೆಗೆ ಹೊರಟಿರುವೆಲ್ಲವೇ? ನಾನು ನಿನಗಿಂತ ಮೊದಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಬೇಡುವೆನು. ಯಾದವರ ಗಣಿ ಸೈನ್ಯವು ದೊರೆತ ಸುರಪತಿ ಮಣಿಸುವ ಶತ್ರುಗಳ, ಯಾದವರ ಗಣಿ ಸೈನ್ಯವು ದೊರೆತರೆ ಸುರಪತಿ ಮಣಿಸುವ ಶತ್ರುಗಳ. ಭಾವಾರಮಣನ ಎಮ್ಮದವ ವಾಮಗೈವೆ ಹಾ ಭೀಮನ, ಭಾಮಾರಮಣನ ಎಮ್ಮದವಾದ ವಾಮಗೈವೆ ಆ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸ ಎತ್ತ ಕರ್ಣ ತೊಟ್ಟಿ ಹನುಪಣವ, ಮಧ್ಯಮ ಪಾಂಡವ ಪಾರ್ಥನ ವಧಿಸ ಎತ್ತ ಕರ್ಣ ತೊಟ್ಟಿಯನು ಪಣವ. ಕುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರುಷದಿ ಕರೆ ನಾಳ್ವೆ.
ಕುಳಿತು ನಿರುತವು ಹರುಷದಿ ಧರೆಯ ನಾಳ್ವೆ ಭರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಕುರುಪಾಂಡವರಳು ಸಿದ್ಧತೆ ಗೊಂಡಿಯ ಯುದ್ಧದ ಸುದ್ದಿ ಶೀಘ್ರ ತೆರಳುಹೆ. ಕುರುಪಾಂಡವರಳು ಸಿದ್ಧತೆ ಗೊಂಡಿಯ ಯುದ್ಧದ ಸುದ್ದಿ ಶೀಘ್ರ ತೆರಳುಹಿ. ನಂದಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು, ನಂದಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆ ಭರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಭರದಿ ನಾಂ ತೆರಳುವೆ ಆ ದ್ವಾರಕ ನಗರಕ್ಕೆ. ಆ.